ಎಷ್ಟು ಭಯಾನಕವಾಗಿದೆ ನೋಡಿ. ಕೊಚ್ಚಿ ಹೋಯಿತು ಇಡೀ ಊರಿಗೆ ಊರು. ಉತ್ತರ ಕಾಶಿ ಕಂಪ್ಲೀಟ್ ಅಲ್ಲೋಲ ಕಲ್ಲೋಲ ಆಗಿದೆ ಈಗ. ಮೇಘಸ್ಫೋಟಕ್ಕೆ ಇಡೀ ಊರಿಗೆ ಊರೇ ಸರ್ವನಾಶವಾಗಿ ಹೋಗಿದೆ. ಕ್ಷಣಾರ್ಧದಲ್ಲೇ ಮನೆಗಳು ಕೊಚ್ಚಿ ಹೋಗಿದಾವೆ. 60ಕ್ಕೂ ಹೆಚ್ಚು ಮಂದಿ ಜಲಸಮಾಧಿ ಆಗಿರುವ ಶಂಕೆ ಇದೆ. ಕೊಚ್ಚಿ ಹೋಗಿದೆ ಈಗ ಇಡೀ ಊರಿಗೆ ಊರು. ಅಯ್ಯಯ್ಯೋ, ಎಂಥ ರಣ ಭೀಕರವಾದಂಥ ಒಂದು ಮಳೆಯಿಂದಾಗಿ ಆ ರೀತಿಯಾದಂಥ ಸುನಾಮಿಯ ರೀತಿಯಲ್ಲಿ ನೀರು ಬಂದಿದೆ, ಮೇಘ ಸ್ಫೋಟ ಆಗಿದೆ, ಇಡೀ ಊರಿಗೆ ಊರೇ ಸರ್ವನಾಶ ಆಗೋಗಿದೆ ರೀ. ಕ್ಷಣಾರ್ಧದಲ್ಲೇ ಮನೆಗಳೆಲ್ಲ ಕೊಚ್ಚಿ ಹೋಗಿದ್ದಾವೆ. 60ಕ್ಕೂ ಹೆಚ್ಚು ಮಂದಿ ಜಲಸಮಾಧಿ ಆಗಿರುವ ಶಂಕೆ ಇದೆ. 60ಕ್ಕೂ ಹೆಚ್ಚು ಮಂದಿ. ಆ ದೃಶ್ಯ ನೋಡಿದ್ರೇ ಹೇಳ್ಬೋದು, ಅಲ್ಲಿ ಆ ಒಂದು ಬರ್ತಾ ಇರುವಂಥ ವೇಗಕ್ಕೆ, ನೀರು ಬರ್ತಾ ಇರುವಂಥ ವೇಗಕ್ಕೆ ಅಲ್ಲಿ ಯಾರೂ ಬದುಕುಳಿಯೋದಕ್ಕೆ ಸಾಧ್ಯನೇ ಇಲ್ಲ ಅನ್ನೋ ನಿಟ್ಟಿನಲ್ಲಿದೆ ಅದು ಆ ದೃಶ್ಯ. ಅಷ್ಟು ರಣಭೀಕರವಾಗಿ ನೀರು ಹರಿದು ಬರ್ತಾ ಇರೋದು ನಿಜಕ್ಕೂ ಎದೆ ನಡುಗಿಸುತ್ತೆ ಅಂತ ಒಂದು ಭಯಾನಕ ದೃಶ್ಯ. ನಾವು ಇಲ್ಲಿಂದಾನೇ ಅಷ್ಟು ಏನಾಯಿತು ಏನು ಅಂತ ಹೇಳಿ ಅಂದ್ಕೊಳ್ತಾ ಇದ್ದೀವಿ. ಆದರೆ ಅಲ್ಲೇ ಇದ್ದಂಥ ಜನ, ಅದನ್ನು ಕಣ್ಣಾರೆ ಕಂಡಂಥ ಜನರಿಗೆ ಹಿಂಗಾಗಿರಬೇಡ. ಜೊತೆಗೆ ಪಾಪ ಮನೆಯಲ್ಲಿ ಒಳಗಡೆ ಇದ್ದಂಥ ಜನರಿಗೆ ಅದು ಏನೋ ಒಂದು ಬರ್ತಾ ಇದೆ ಅಂತ ಹೇಳಿ ಗೊತ್ತೂ ಆಗಿಲ್ಲ. ನೀರು ಬರ್ತಾ ಇದೆ ಅಷ್ಟು ವೇಗವಾಗಿ ಅಂತ ಗೊತ್ತೂ ಆಗಿಲ್ಲ ಅವರಿಗೆ. ಬಂದು ಮನೆಗೆ ಅಪ್ಪಳಿಸಿದ ಸಂದರ್ಭದಲ್ಲಿನೇ ಗೊತ್ತಾಗಿರೋದು. 60ಕ್ಕೂ ಹೆಚ್ಚು ಮಂದಿ ಜಲಸಮಾಧಿ ಆಗಿರುವ ಶಂಕೆ ಇದೆ. ಉತ್ತರ ಕಾಶಿಯಲ್ಲಿ ರಣಭೀಕರ ಮೇಘ ಸ್ಫೋಟ ಆಗಿರೋದು. ಕೊಚ್ಚಿ ಹೋಯ್ತು ಇಡೀ ಊರಿಗೆ ಊರು, ಇಡೀ ಊರಿಗೆ ಊರು ಕೊಚ್ಚಿ ಹೋಗಿದೆ ಅಂತ ಅಂದರೆ ನೂರಾರು ಜನ, ನೂರಾರು ಜನ ಅಲ್ಲಿ ಕೊಚ್ಚಿ ಹೋಗಿರುವಂಥ ಸಾಧ್ಯತೆ ಇರುತ್ತೆ. ಬೆಟ್ಟದ ಅಂದರೆ ಒಂದು ಗುಡ್ಡ ಗಮನಿಸ್ತಾ ಇದ್ವಿ ನಾವು. ಗುಡ್ಡದ ಮೇಲಿಂದ ನೀರು ಹರಿದ್ಕೊಂಡು ಬರುತ್ತೆ. ಗುಡ್ಡದ ಮೇಲ್ಗಡೆ ಈ ಮುಳ್ಳು ಕಂಟಿ, ದೊಡ್ಡ ದೊಡ್ಡ ಈ ಕಲ್ಲುಗಳು ಅವೆಲ್ಲ ಏನಿರ್ತವಲ್ಲ ಅವುಗಳನ್ನೆಲ್ಲವನ್ನೂ ಕೂಡ ಕೊಚ್ಕೊಂಡು ಬರುತ್ತೆ ಆ ನೀರು. ಅಷ್ಟು ರಣಭೀಕರವಾಗಿ ಬರುತ್ತೆ ನೋಡಿ. ಅಲ್ಲಿ ಆ ವೇಗವನ್ನು ನೋಡಿ, ಸಾವು ಕಣ್ಮುಂದೆ ಬಂದಂಗಿದೆ ಅದು. ಸಾವು ಕಣ್ಮುಂದೆ ಬರೋ ರೀತಿಯಲ್ಲಿದೆ ಅಂತ ಒಂದು ದೃಶ್ಯ ಇದು. ನೋಡಿ ಬರ್ತಾ ಇದೆ, ಮಾರ್ಕ್ ಮಾಡಿ ನಿಮಗೆ ತೋರಿಸ್ತಾ ಇದ್ದೀವಿ ನಾವು. ಬಂದ ತಕ್ಷಣ ಅಲ್ಲಿದ್ದಂಥ ಮನೆಗಳಿಗೆ ಹೊಡೆದು ಬಿಡುತ್ತೆ ವೇಗವಾಗಿ ನೀರು. ಮನೆಗಳಿಗೆ ಡಿಕ್ಕಿ ಆದ ರಭಸಕ್ಕೆ ಅಲ್ಲಿ 60ಕ್ಕಿಂತ ಹೆಚ್ಚು ಜನ ಜಲಸಮಾಧಿ ಆಗಿದ್ದಾರೆ ಅನ್ನೋ ಶಂಕೆಯೂ ಕೂಡ ವ್ಯಕ್ತವಾಗ್ತಾ ಇದೆ.
ಮತ್ತೊಮ್ಮೆ ಸಂಪರ್ಕದಲ್ಲಿದ್ದಾರೆ ನಮ್ಮ ಡಿಜಿಟಲ್ ಎಡಿಟರ್ ದಿಲೀಪ್. ದಿಲೀಪ್, ಆ ವೇಗವನ್ನ ನೋಡಿದ್ರೇನೆ ಗೊತ್ತಾಗ್ತಾ ಇದೆ ಅರ್ಧಕ್ಕರ್ಧ ಊರು ಸಂಪೂರ್ಣವಾಗಿ ಸರ್ವನಾಶ ಆಗು ಹೋಗಿದೆ. ಎಷ್ಟು ಜನ ಇದ್ರು, ಅದ್ರ ಬಗ್ಗೆ ಏನಾದರೂ ಮಾಹಿತಿ ಇದೆಯಾ?
ರಾಮ್, ಇದೀಗ ಬರ್ತಿರುವಂತ ಮಾಹಿತಿಗಳ ಪ್ರಕಾರ ಸುಮಾರು 60ಕ್ಕೂ ಹೆಚ್ಚು ಮಂದಿ ನಾಪತ್ತೆಯಾಗಿದ್ದಾರೆ ಅನ್ನೋ ಮಾಹಿತಿ ಲಭ್ಯ ಆಗ್ತಾ ಇದೆ. ನೀವು ವಿಜುವಲ್ ದೃಶ್ಯಗಳಲ್ಲಿ ನೋಡ್ಬೋದು. dharali ಗ್ರಾಮ ಏನಿದೆ, ಆ ಗ್ರಾಮದಲ್ಲಿ ನದಿಯ ಏನೊಂದು ಬಲಭಾಗದಲ್ಲಿ ಏನಿದೆ, ನದಿಯ ಬಲಭಾಗದಲ್ಲಿ ಇರುವಂತ ಗ್ರಾಮ ಅಂದ್ರೆ ಮೇಲ್ಭಾಗದಲ್ಲಿ ಇರುವಂತ ಗ್ರಾಮ ಬಚಾವಾಗಿದೆ. ಇನ್ನು ನದಿ ಪಾತ್ರದ ಕೆಳಗಡೆ ಇದ್ದಂತ ಗ್ರಾಮ ಏನಿದೆ, ಆ ಗ್ರಾಮದಲ್ಲಿ ಬಹುತೇಕ ನೀರಿನಲ್ಲಿ ತೇಲ್ಕೊಂಡು ಹೋಗಿದ್ದಾವೆ, ಕೊಚ್ಚಿ ಹೋಗಿದ್ದಾವೆ. ಮತ್ತೆ ಅಲ್ಲಿ 4 ಮತ್ತೆ 5 ಅಂತಸ್ತಿನ ಕಟ್ಟಡಗಳು ಕೂಡ ಉಳಿದಿಲ್ಲ, ಎಲ್ಲವೂ ಕೂಡ ಕೊಚ್ಚಿ ಹೋಗಿದ್ದಾವೆ. ಮತ್ತೆ ಆ ನೀರು ಮೇಲಿಂದ ಹರಿದು ಬಂದ ರಭಸ ಏನಿತ್ತು, ಆ ರಭಸಕ್ಕೆ ಯಾವ ಕಟ್ಟಡಗಳು ಉಳಿದಿಲ್ಲ. ಮತ್ತೆ ಕಟ್ಟಡಗಳ ಕೆಳಗೆ ಸಾಕಷ್ಟು ಮಂದಿ ಜಲಸಮಾಧಿಯಾಗಿರುವಂತ ಮತ್ತು ಅವಶೇಷಗಳಲ್ಲಿ ಸಿಲುಕಿರೋ ಸಾಧ್ಯತೆಗಳು ಇದಾವೆ. ನೀವು ಆ ದೃಶ್ಯಾವಳಿಗಳಲ್ಲಿ ಗಮನಿಸಬಹುದು ರಾಮ್, ಒಂದು ಕಟ್ಟಡದಲ್ಲಿ ಕನಿಷ್ಠ 4ರಿಂದ 5 ಜನ ಇದ್ದಾರೆ ಅಂತಾನೆ ಅನ್ಕೊಂಡ್ರು ಕೂಡ, ಅಷ್ಟು ದೊಡ್ಡ ದೊಡ್ಡ ಕಟ್ಟಡಗಳಲ್ಲಿ 5 ಜನ ಇದ್ದಾರೆ ಅನ್ಕೊಂಡ್ರು ಕೂಡ ಸುಮಾರು 60 ಜನ ನಾಪತ್ತೆ ಆಗಿರೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ ಅಂತ ಹೇಳ್ಬೋದು. ಮತ್ತೆ ಇದೀಗ NDRF ಮತ್ತೆ SDRF ತಂಡಗಳು ಸ್ಥಳಕ್ಕೆ ಧಾವಿಸಿದವೆ. ಮತ್ತೆ ಸೇನಾ ಪಡೆ ಹೆಲಿಕಾಪ್ಟರ್ಗಳ ಮೂಲಕ ಧಾವಿಸ್ತಾ ಇದೆ. ಹೀಗಾಗಿ ಈಗಾಗಲೇ ರಕ್ಷಣಾ ಕಾರ್ಯಾಚರಣೆಯಲ್ಲಿ ಆರಂಭವಾಗಿದೆ. ಈ ಸದ್ಯದ ಮಟ್ಟಿಗೆ ಯಾರೆಲ್ಲ ಸಿಲುಕಿದ್ದಾರೆ, ಯಾರೆಲ್ಲ ನಾಪತ್ತೆಯಾಗಿದ್ದಾರೆ ಅನ್ನೋದನ್ನ ಸ್ಥಳೀಯ ಆಡಳಿತದ ಒಂದು ಮಾಹಿತಿಯನ್ನ ಪಡೆದು ಅವರನ್ನ ಒಂದು ಪಟ್ಟಿ ಮಾಡಿ ಅವರನ್ನ ರಕ್ಷಣೆ ಮಾಡುವಂತ ಕೆಲಸದಲ್ಲಿ ಈಗಾಗಲೇ ರಕ್ಷಣಾ ಪಡೆಗಳು ತೊಡಗಿದ್ದಾವೆ ರಾಮ್.
ಓಕೆ ಓಕೆ ಇನ್ನೊಂದು ಕಡೆ ಈಗ ಅಲ್ಲಿನ ಸರ್ಕಾರವೂ ಕೂಡ ಇದರ ಬಗ್ಗೆ ಒಂದಿಷ್ಟು ಯೋಚನೆ ಮಾಡಬೇಕಾಗುತ್ತೆ. ಯಾಕೆಂತ ಹೇಳಿದ್ರೆ ಅಷ್ಟು ರಣಭೀಕರವಾದಂಥ ಒಂದು ಘಟನೆ ನಡೆದಿದೆ. ಸೊ ಆ ನಿಟ್ಟಿನಲ್ಲಿ ಸರ್ಕಾರದ ಕಡೆಯಿಂದ ಏನು ನಡೀತಾ ಇದೆ, ಏನು ಬೆಳವಣಿಗೆ ಆಗಿದೆ ಈಗ?
uttarakhand ನಲ್ಲಿ ರಾಮ್, ನಮ್ಗೆಲ್ಲರಿಗೂ ಗೊತ್ತಿರೋ ಹಂಗೆ ಅಲ್ಲಿ ಈಗಾಗಲೇ ಭಾರಿ ಮಳೆ ಆಗ್ತಾ ಇದೆ. ಮತ್ತೆ uttarakhand ಇರ್ಬೋದು, ಹಿಮಾಚಲ್ ಪ್ರದೇಶ ಇರ್ಬೋದು, ಆ ಭಾಗದ ಏನೊಂದು ಹಿಮಾಲಯ ತಪ್ಪಲಿನಲ್ಲಿ ಬರುವಂತಹ ಏನ್ ಪ್ರದೇಶಗಳಿದ್ದಾವೆ, ಈ ಒಂದು ರಾಜ್ಯಗಳಲ್ಲಿ ಮಳೆ ಪ್ರಮಾಣ ವಿಪರೀತವಾಗಿರುತ್ತೆ. ಅದರಲ್ಲೂ ಕೂಡ ಮಾನ್ಸೂನ್ ಸಂದರ್ಭದಲ್ಲಿ ಮತ್ತೆ ಮಾನ್ಸೂನ್ ನಂತರದ ಸಂದರ್ಭದಲ್ಲಿ ಕೂಡ ಅತಿ ಹೆಚ್ಚು ಮಳೆಗಳಾಗುತ್ತೆ. ಮತ್ತೆ ಇಲ್ಲಿ ಮೇಘಸ್ಫೋಟ ಉಂಟಾಗೋದು, ಭೂಕುಸಿತ ಉಂಟಾಗೋದು ಸರ್ವೇ ಸಾಮಾನ್ಯ. ಆದ್ರೆ ಜನವಸತಿ ಪ್ರದೇಶಗಳ ಬಳಿ ಈ ರೀತಿಯಾದಂತಹ ಘಟನೆಗಳು ಸಂಭವಿಸುವಂತ ಸಂದರ್ಭದಲ್ಲಿ ಜೀವಹಾನಿಯ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಹಾಗಾಗಿ uttarakhand ಸರ್ಕಾರ ಆರಂಭದಿಂದಲೂ ಜನವಸತಿ ಪ್ರದೇಶಗಳಲ್ಲಿ ಎಲ್ಲೆಲ್ಲಿ ಅಪಾಯ ಸಾಧ್ಯತೆಗಳಿದಾವೆ ಆ ಪ್ರದೇಶಗಳಲ್ಲಿ ಇರುವಂತ ಜನರನ್ನ ಮಳೆಗಾಲದ ಸಂದರ್ಭದಲ್ಲಿ ಸುರಕ್ಷಿತ ಸ್ಥಳಕ್ಕೆ ರವಾನೆ ಮಾಡುವಂತ ಕೆಲಸನ ಮಾಡ್ಕೊಂಡೇ ಬಂದಿದೆ. ಆದ್ರೆ ಈ ಒಂದು ಘಟನೆ ಏನ್ ನಡೆದಿದೆ, ಇದು ಮೇಘಸ್ಫೋಟ ನಡೆದಿರೋದು, ಅದು ಕೂಡ ತತ್ಕ್ಷಣದಲ್ಲಿ ಇಡೀ ಒಂದು ಮೋಡ ಏನಿದೆ ಅದು ಕರಗಿ ನೀರಾಗಿ ಹರಿದಿರೋದು. ಇಂಥ ಒಂದು ಘಟನೆಯಲ್ಲಿ ಯಾವಾಗ ಒಂದೇ ಒಂದು ನಿಗದಿತ ಸಣ್ಣ ಪ್ರಮಾಣದ ಪ್ರದೇಶದಲ್ಲಿ ಅತಿ ಹೆಚ್ಚು ಮಳೆ ಬೀಳುತ್ತೋ ಆ ಸಂದರ್ಭದಲ್ಲಿ ಅಲ್ಲಿರುವಂತ ಜಲಮೂಲ, ಅದು ನದಿ ಆಗಿರ್ಬೋದು, ಸಣ್ಣ ತೊರೆ ಆಗಿರ್ಬೋದು, ಅವುಗಳಲ್ಲಿ ವಿಪರೀತ ಪ್ರಮಾಣದಲ್ಲಿ ನೀರು ಹರಿಯುವಿಕೆ ಇರುತ್ತೆ. ಇಂಥ ಸಂದರ್ಭದಲ್ಲಿ ಅದು ಭಾರಿ ಮಟ್ಟದ ಪ್ರವಾಹಕ್ಕೆ ಕಾರಣ ಆಗುತ್ತೆ. ಮತ್ತೆ ನದಿ ತನ್ನ ಪಾತ್ರವನ್ನೇ ಬದಲಿಸಿ ಬೇರೆ ಕಡೆ ಹರಿಯುವಂತ ಸಂದರ್ಭದಲ್ಲಿ ಈ ರೀತಿಯಾದಂತ ಘಟನೆಗಳಾಗ್ತವೆ. ಮತ್ತೆ ಈಗ ನಾವು ದೃಶ್ಯಗಳಲ್ಲಿ ಗಮನಿಸಬಹುದು, ನೀವು ನದಿ ಏನು ಅತಿ ಹೆಚ್ಚು ಪ್ರಮಾಣದ ನೀರು ಹರಿದು ಬಂದಂತ ಸಂದರ್ಭದಲ್ಲಿ ಬಲಕ್ಕೆ ತಿರುಗಬೇಕಿದ್ದ ನದಿ ಏಕಾಏಕಿ
ದಿಲೀಪ್, ಜಸ್ಟ್ ಹೋಲ್ಡ್, ಒಂದು ಬ್ರೇಕಿಂಗ್ ಅಪ್ಡೇಟ್ ಲಭ್ಯ ಆಗ್ತಾ ಇದೆ, ಮತ್ತೊಮ್ಮೆ ಮಾತನಾಡಿಸ್ತೀನಿ.